ನಾಡದ್ರೋಹಿ, ದೇಶದ್ರೋಹಿ, ಕರ್ನಾಟಕ ರಾಜ್ಯದ ಏಳು ಕೋಟಿ ಜನತೆಯ ಪ್ರಜಾಪ್ರಭುತ್ವದ ಶಕ್ತಿ ಕೇಂದ್ರಕ್ಕೆ ಬಾಂಬನ್ನು ಇಟ್ಟಿರ್ತಕ್ಕಂಥ ನಾಡದ್ರೋಹಿ ಮತ್ತು ಮಹೇಶ್ ಶೆಟ್ಟಿ ಮತ್ತು ಯೂಟ್ಯೂಬರ್ಸ್ ಕೊಳ್ಕೊಂಡು ಈ ಭಾರತ ದೇಶದ ಭವ್ಯ ಪರಂಪರೆಯ ಹಿಂದೂ ಸಂಸ್ಕೃತಿಯ ಇವತ್ತು ಹಿಂದೂ ಭಕ್ತಿ ಪರಂಪರೆಯ ಶ್ರದ್ಧಾ ಕೇಂದ್ರಗಳ ಮೇಲೆ ಅಪಪ್ರಚಾರದಲ್ಲಿ ನಿರತರಾಗಿರ್ತಕ್ಕಂಥ ಈ ವ್ಯಕ್ತಿಗಳನ್ನು ಸರ್ಕಾರ ತಕ್ಷಣವೇ ಇವರನ್ನು ಬಂಧಿಸಬೇಕು ಅಂಥೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇನೆ. ಆಧಾರರಹಿತ ಆರೋಪಗಳಿಗೆ ಇವತ್ತು ಸರ್ಕಾರ ಎಸ್ ಐ ಟಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು ಗುಡ್ಡವನ್ನು ಬಗೆದು ಇಲಿ ಹಿಡಿದಿರ್ತಕ್ಕಂಥ ಸಾಧನೆ ಅನ್ನೋದನ್ನು ಇವತ್ತು ರಾಜ್ಯದ ಜನತೆ ಇವತ್ತು ಆಡ್ಕೊಳ್ತಾ ಇದ್ದಾರೆ. ಈ ಸರ್ಕಾರ ಇವತ್ತು ಈ ಧರ್ಮದ್ರೋಹಿಗಳನ್ನು, ನಾಡದ್ರೋಹಿಗಳನ್ನು, ದೇಶದ್ರೋಹಿಗಳನ್ನು, ಧರ್ಮಸ್ಥಳದ ಮಂಜುನಾಥನ ಪುಣ್ಯಕ್ಷೇತ್ರದ ಬಗ್ಗೆ ಅಪಪ್ರಚಾರದಲ್ಲಿ ನಿರತರಾಗಿರ್ತಕ್ಕಂಥ ಈ ಆರೋಪಿಗಳ ಮೇಲೆ ಮೊದಲು ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿ ಇವ್ರನ್ನ ಬಂಧಿಸಬೇಕು. ಇವರ ಆದಾಯದ ಮೂಲಗಳನ್ನು ಮತ್ತು ಬ್ಯಾಂಕ್ ಖಾತೆಗಳನ್ನು ಉನ್ನತ ಮಟ್ಟದ ತನಿಖೆಗೆ ಒಳಪಡಿಸಬೇಕು ಅಂಥೇಳಿ ನಾನು ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ. ಧನ್ಯವಾದ.